ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿದ್ದೇ ಯತೀಂದ್ರ ಸಿದ್ದರಾಮಯ್ಯ ಅವರು. ಈಗ ಹೈಕಮಾಂಡ್ ಅವರಿಗೆ ಬಾಯಿ ಮುಚ್ಕೊಂಡಿರಿ ಅಂತಂದ್ರೆ ಅವ್ರು ಇರ್ಬೋದು. ಆಲ್ರೆಡಿ ಯುದ್ಧ ನಿಂತೋಗಿತ್ತು, ಒಂದು ಕಲ್ಲಾಕಿ ಮತ್ತೆ ಯುದ್ಧ ಆರಂಭ ಆಗೋಯ್ತು. ಈಗ ಮತ್ತೆ ಅದನ್ನ ತಡೆಯುವಂತ ಪ್ರಯತ್ನ. ಬಸವರಾಜ್.
ಸಿಎಂ ಪುತ್ರ ಯತೀಂದ್ರ ಅವರಿಂದ ಈ ಕದನ ವಿರಾಮ ಉಲ್ಲಂಘನೆ ಆಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಸಿಎಂ ಡಿಸಿಎಂ ನಡುವೆ ಸಮನ್ವಯ ಮೂಡಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಗಳನ್ನ ಆಯೋಜನೆ ಮಾಡಿ ಕಾಂಗ್ರೆಸ್ ಹೈಕಮಾಂಡ್ ಒಂದಷ್ಟು ಕಸರತ್ತನ್ನ ಮಾಡಿತ್ತು. ಇಬ್ಬರು ಕೂಡ ನಾವು ಒಗ್ಗಟ್ಟಾಗಿದ್ದೇವೆ ಅನ್ನುವಂತ ಸಂದೇಶವನ್ನ ಇನ್ನು ಕೊಟ್ಟರು. ಆದ್ರೆ ಒಂದೇ ದಿನಕ್ಕೆ, ಸದನ ಆರಂಭವಾದ ಒಂದೇ ದಿನಕ್ಕೆ ಅದನ್ನೆಲ್ಲ ಹೊಳೆಯಲ್ಲಿ ಹುಣಸೆಯನ್ನು ತೊಳೆದ್ರು ಅಂತಾರಲ್ಲ, ಆ ಒಂದು ವಾರದ ಪ್ರೊಸೆಸ್ ಅನ್ನ ಒಂದೇ ದಿನದಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರು ಆ ಧಕ್ಕೆ ತರುವ ಮೂಲಕ ಒಂದ್ ರೀತಿಯಲ್ಲಿ DK Shivakumar ಬಣದ ಶಾಸಕರನ್ನ ಅವರು ಆಕ್ರೋಶಗೊಳ್ಳುವಂತೆ ಮಾಡಿದ್ರು ಮತ್ತು ಅದಕ್ಕೆ ತಿರುಗೇಟನ್ನು ಕೂಡ ಕೊಟ್ಟರು. ಹೈಕಮಾಂಡ್ ರೀತಿ ಯತೀಂದ್ರ ಸಿದ್ದರಾಮಯ್ಯ ವರ್ತಿಸ್ತಾ ಇದ್ರೆ ಅದಕ್ಕೆ ಮೊದಲು ಬ್ರೇಕ್ ಹಾಕೊಳ್ಳಿ ಅನ್ನುವಂತ ಒಂದು ತಿರುಗೇಟನ್ನು ಕೂಡ DK Shivakumar ಬಣದವರು ಕೊಟ್ಟರು. ಇದೆಲ್ಲವೂ ಕೂಡ ಒಂದ್ ರೀತಿಯಲ್ಲಿ ಗೊಂದಲ ಆಗ್ತಾ ಇದೆ ಅನ್ನುವಂಥದ್ದು ಕಳೆದ ಎರಡು ದಿನಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೂ ಹೋದಂತೆ ಕಾಣಿಸ್ತು. ಅದಕ್ಕಾಗಿ ಕಾಂಗ್ರೆಸ್ ಹೈಕಮಾಂಡ್ ಮತ್ತೊಂದು ಸ್ಟ್ರಿಕ್ಟ್ ಆಗಿ ಒಂದು ವಾರ್ನಿಂಗ್ ಕೊಡುವ ಮೂಲಕ ನೀವು ಯಾವುದೇ ಕಾರಣಕ್ಕೂ ಈ ತರದ ಹೇಳಿಕೆಗಳನ್ನ ಕೊಡಬಾರದು, ಅಧಿವೇಶನ ಮುಗುವವರೆಗೂ ಸೈಲೆಂಟ್ ಆಗಿರ್ಬೇಕು ಅನ್ನುವಂತ ಒಂದು ಖಡಕ್ ಸೂಚನೆಯನ್ನ ಈಗಾಗಲೇ ಹೈಕಮಾಂಡ್ ನಾಯಕರು ರಾಜ್ಯದ ನಾಯಕರಿಗೆ ಪಾಸ್ ಮಾಡಿದ್ದಾರೆ. ಅದನ್ವಯ ನಿನ್ನೆ ಸಿಎಲ್ಪಿ ಸಭೆಯಲ್ಲೂ ಕೂಡ ಸಿದ್ದರಾಮಯ್ಯ ಅವರು ಎಲ್ಲಾ ಶಾಸಕರಿಗೂ ಒಂದು ಕಿವಿ ಮಾತುಗಳನ್ನು ಹೇಳಿರುವಂತದ್ದು, ಯಾವುದೇ ಗೊಂದಲಗಳಿಲ್ಲ, ಯಾರು ಕೂಡ ಹೇಳಿಕೆಗಳನ್ನ ಕೊಡಬೇಡಿ, ಹೈಕಮಾಂಡ್ ಎಲ್ಲವನ್ನು ನಿರ್ಧಾರ ಮಾಡುತ್ತೆ, ಅಲ್ಲಿವರೆಗೂ ಶಾಂತವಾಗಿರಿ ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟಿರೋದ್ರಿಂದ ಇವತ್ತಿಂದ ಆದ್ರೂ ಕಾಂಗ್ರೆಸ್ ಶಾಸಕರು ಸೈಲೆಂಟ್ ಆಗ್ತಾರ ಅಥವಾ ಮತ್ತೆ ಅದೇ ರಾಗ ಅದೇ ಹಾಡು ಅನ್ನುವಂತೆ ಮತ್ತೆ ಈ ಒಂದು ಧ್ವನಿ ಎತ್ತುವಂತ ಮೂಲಕ ಅವರವರ ನಾಯಕರ ಮೂಲಕ ಒಂದಷ್ಟು ಧ್ವನಿ ಎತ್ತುವ ಮೂಲಕ ಮತ್ತೆ ಈ ತರದ ಕದನ ವಿರಾಮ ಉಲ್ಲಂಘನೆ ಆಗಿದೆ ಆದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಸೈಲೆಂಟ್ ಆಗಿ ಕೂರುವಂತೆ ನೆಕ್ಸ್ಟ್ ಕಾಣೋದಿಲ್ಲ. ಯಾಕಂದ್ರೆ ಒಂದಷ್ಟು ನೋಟಿಸ್ ಗಳನ್ನ ಕೊಡಬಹುದು ಮತ್ತು ಶೀಘ್ರವಾಗಿ ರಾಜ್ಯದಲ್ಲಿ ಇದ್ದಿರ್ತಕ್ಕಂತಹ ಗೊಂದಲಗಳಿಗೆ ಬ್ರೇಕ್ ಹಾಕುವಂತ ಕೆಲಸವನ್ನ ಹತ್ತೊಂಬತ್ತು ಇಪ್ಪತ್ತೈದು ತಾರೀಕಿನ ಬಳಿಕ ಮಾಡುವಂತ ಸಾಧ್ಯತೆಗಳಿದ್ದಾವೆ. ಸದ್ಯಕ್ಕೆ ಕದನ ವಿರಾಮವನ್ನ ಮತ್ತೊಂದು ಸಾರಿ ಘೋಷಣೆ ಆಗಿದೆ. ಆದ್ರೆ ಅದೆಷ್ಟು ದಿನಗಳವರೆಗೆ ನಡೆಯುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಯಾರು ಕೂಡ ಶಾಸಕರು ನಾಯಕರನ್ನ ಮೀರಿ ಹೋಗಿರತಕ್ಕಂಥದ್ದು ಮತ್ತು ನಾಯಕರನ್ನ ಮೀರಿ ಮಾತನಾಡ್ತಾ ಇರ್ತಕ್ಕಂಥದ್ದು. ಆದ್ರಿಂದ ಇದು ಬಹಳ ದಿನ ಕದನ ವಿರಾಮ ಆಗತ್ತೆ ಅನ್ನುವಂಥ ಲೆಕ್ಕಾಚಾರಗಳು ಕಾಣಿಸ್ತಾ ಇಲ್ಲ. ನಾಗೇಂದ್ರ ಬಾಬು.
ಓಕೆ, ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿದ್ದೇ ಯತೀಂದ್ರ ಸಿದ್ದರಾಮಯ್ಯ ಅವರು. ಈಗ ಹೈಕಮಾಂಡ್ ಅವರಿಗೆ ಬಾಯಿ ಮುಚ್ಕೊಂಡಿರಿ ಅಂತಂದ್ರೆ ಅವ್ರು ಇರ್ಬೋದು. ಆಲ್ರೆಡಿ ಯುದ್ಧ ನಿಂತೋಗಿತ್ತು, ಒಂದು ಕಲ್ಲಾಕಿ ಮತ್ತೆ ಯುದ್ಧ ಆರಂಭ ಆಗೋಯ್ತು. ಈಗ ಮತ್ತೆ ಅದನ್ನ ತಡೆಯುವಂತ ಪ್ರಯತ್ನ. ಬಸವರಾಜ್.
ಸಿಎಂ ಪುತ್ರ ಯತೀಂದ್ರ ಅವರಿಂದ ಈ ಕದನ ವಿರಾಮ ಉಲ್ಲಂಘನೆ ಆಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಸಿಎಂ ಡಿಸಿಎಂ ನಡುವೆ ಸಮನ್ವಯ ಮೂಡಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಗಳನ್ನ ಆಯೋಜನೆ ಮಾಡಿ ಕಾಂಗ್ರೆಸ್ ಹೈಕಮಾಂಡ್ ಒಂದಷ್ಟು ಕಸರತ್ತನ್ನ ಮಾಡಿತ್ತು. ಇಬ್ಬರು ಕೂಡ ನಾವು ಒಗ್ಗಟ್ಟಾಗಿದ್ದೇವೆ ಅನ್ನುವಂತ ಸಂದೇಶವನ್ನ ಇನ್ನು ಕೊಟ್ಟರು. ಆದ್ರೆ ಒಂದೇ ದಿನಕ್ಕೆ, ಸದನ ಆರಂಭವಾದ ಒಂದೇ ದಿನಕ್ಕೆ ಅದನ್ನೆಲ್ಲ ಹೊಳೆಯಲ್ಲಿ ಹುಣಸೆಯನ್ನು ತೊಳೆದ್ರು ಅಂತಾರಲ್ಲ, ಆ ಒಂದು ವಾರದ ಪ್ರೊಸೆಸ್ ಅನ್ನ ಒಂದೇ ದಿನದಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರು ಆ ಧಕ್ಕೆ ತರುವ ಮೂಲಕ ಒಂದ್ ರೀತಿಯಲ್ಲಿ DK Shivakumar ಬಣದ ಶಾಸಕರನ್ನ ಆಕ್ರೋಶಗೊಳ್ಳುವಂತೆ ಮಾಡಿದ್ರು ಮತ್ತು ಅದಕ್ಕೆ ತಿರುಗೇಟನ್ನು ಕೂಡ ಕೊಟ್ಟರು. ಹೈಕಮಾಂಡ್ ರೀತಿ ಯತೀಂದ್ರ ಸಿದ್ದರಾಮಯ್ಯ ವರ್ತಿಸ್ತಾ ಇದ್ದಾರೆ, ಅದಕ್ಕೆ ಮೊದಲು ಬ್ರೇಕ್ ಹಾಕೊಳ್ಳಿ ಅನ್ನುವಂತ ಒಂದು ತಿರುಗೇಟನ್ನು ಕೂಡ DK Shivakumar ಬಣದವರು ಕೊಟ್ಟರು. ಇದೆಲ್ಲವೂ ಕೂಡ ಒಂದ್ ರೀತಿಯಲ್ಲಿ ಗೊಂದಲ ಆಗ್ತಾ ಇದೆ ಅನ್ನುವಂಥದ್ದು ಕಳೆದ ಎರಡು ದಿನಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೂ ಹೋದಂತೆ ಕಾಣಿಸ್ತು. ಅದಕ್ಕಾಗಿ ಕಾಂಗ್ರೆಸ್ ಹೈಕಮಾಂಡ್ ಮತ್ತೊಂದು ಸ್ಟ್ರಿಕ್ಟ್ ಆಗಿ ಒಂದು ವಾರ್ನಿಂಗ್ ಕೊಡುವ ಮೂಲಕ ನೀವು ಯಾವುದೇ ಕಾರಣಕ್ಕೂ ಈ ತರದ ಹೇಳಿಕೆಗಳನ್ನು ಕೊಡಬಾರದು, ಅಧಿವೇಶನ ಮುಗುವವರೆಗೂ ಸೈಲೆಂಟ್ ಆಗಿರ್ಬೇಕು ಅನ್ನುವಂತ ಒಂದು ಖಡಕ್ ಸೂಚನೆಯನ್ನ ಈಗಾಗಲೇ ಹೈಕಮಾಂಡ್ ನಾಯಕರು ರಾಜ್ಯದ ನಾಯಕರಿಗೆ ಪಾಸ್ ಮಾಡಿದ್ದಾರೆ. ಅದನ್ವಯ ನಿನ್ನೆ ಸಿಎಲ್ಪಿ ಸಭೆಯಲ್ಲೂ ಕೂಡ ಸಿದ್ದರಾಮಯ್ಯ ಅವರು ಎಲ್ಲಾ ಶಾಸಕರಿಗೂ ಒಂದು ಕಿವಿ ಮಾತುಗಳನ್ನು ಹೇಳಿರುವಂತದ್ದು, ಯಾವುದೇ ಗೊಂದಲಗಳಿಲ್ಲ, ಯಾರು ಕೂಡ ಹೇಳಿಕೆಗಳನ್ನ ಕೊಡಬೇಡಿ, ಹೈಕಮಾಂಡ್ ಎಲ್ಲವನ್ನು ನಿರ್ಧಾರ ಮಾಡುತ್ತೆ, ಅಲ್ಲಿವರೆಗೂ ಶಾಂತವಾಗಿರಿ ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟಿರೋದ್ರಿಂದ ಇವತ್ತಿಂದ ಆದ್ರೂ ಕಾಂಗ್ರೆಸ್ ಶಾಸಕರು ಸೈಲೆಂಟ್ ಆಗ್ತಾರ ಅಥವಾ ಮತ್ತೆ ಅದೇ ರಾಗ ಅದೇ ಹಾಡು ಅನ್ನುವಂತೆ ಮತ್ತೆ ಈ ಒಂದು ಧ್ವನಿ ಎತ್ತುವಂತ ಮೂಲಕ ಅವರವರ ನಾಯಕರ ಮೂಲಕ ಒಂದಷ್ಟು ಧ್ವನಿ ಎತ್ತುವ ಮೂಲಕ ಮತ್ತೆ ಈ ತರದ ಕದನ ವಿರಾಮ ಉಲ್ಲಂಘನೆ ಆಗಿದೆ ಆದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಸೈಲೆಂಟ್ ಆಗಿ ಕೂರುವಂತೆ ನೆಕ್ಸ್ಟ್ ಕಾಣೋದಿಲ್ಲ. ಯಾಕಂದ್ರೆ ಒಂದಷ್ಟು ನೋಟಿಸ್ ಗಳನ್ನ ಕೊಡಬಹುದು ಮತ್ತು ಶೀಘ್ರವಾಗಿ ರಾಜ್ಯದಲ್ಲಿ ಇದ್ದಿರ್ತಕ್ಕಂತಹ ಗೊಂದಲಗಳಿಗೆ ಬ್ರೇಕ್ ಹಾಕುವಂತ ಕೆಲಸವನ್ನ ಹತ್ತೊಂಬತ್ತು ಇಪ್ಪತ್ತನೇ ತಾರೀಕಿನ ಬಳಿಕ ಮಾಡುವಂತ ಸಾಧ್ಯತೆಗಳಿದ್ದಾವೆ. ಸದ್ಯಕ್ಕೆ ಕದನ ವಿರಾಮವನ್ನ ಮತ್ತೊಂದು ಸಾರಿ ಘೋಷಣೆ ಆಗಿದೆ, ಆದ್ರೆ ಅದೆಷ್ಟು ದಿನಗಳವರೆಗೆ ನಡೆಯುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಯಾರು ಕೂಡ ಶಾಸಕರು ನಾಯಕರನ್ನ ಮೀರಿ ಹೋಗಿರತಕ್ಕಂಥದ್ದು ಮತ್ತು ನಾಯಕರನ್ನ ಮೀರಿ ಮಾತನಾಡ್ತಾ ಇರ್ತಕ್ಕಂಥದ್ದು, ಆದ್ರಿಂದ ಇದು ಬಹಳ ದಿನ ಕದನ ವಿರಾಮ ಆಗತ್ತೆ ಅನ್ನುವಂಥ ಲೆಕ್ಕಾಚಾರಗಳು ಕಾಣಿಸ್ತಾ ಇಲ್ಲ. ನಾಗೇಂದ್ರ ಬಾಬು.
ಓಕೆ ಬಸವರಾಜ್ ಜಾಯ್ನ್ ಆಗಿದ್ರೆ ಬಸವರಾಜ್, ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿದ್ದೇ ಯತೀಂದ್ರ ಸಿದ್ದರಾಮಯ್ಯ ಅವರು. ಈಗ ಹೈಕಮಾಂಡ್ ಅವರಿಗೆ ಬಾಯಿ ಮುಚ್ಕೊಂಡು ಇರಿ ಅಂತಂದ್ರೆ ಅವ್ರು ಇರ್ಬೋದು. ಆಲ್ರೆಡಿ ಯುದ್ಧ ನಿಂತೋಗಿತ್ತು, ಒಂದು ಕಲ್ಲಾಕಿ ಮತ್ತೆ ಯುದ್ಧ ಆರಂಭ ಆಗೋಯ್ತು. ಈಗ ಮತ್ತೆ ಅದನ್ನ ತಡೆಯುವಂತ ಪ್ರಯತ್ನ. ಬಸವರಾಜ್,
ಸಿಎಂ ಪುತ್ರ ಯತೀಂದ್ರ ಅವರಿಂದ ಈ ಕದನ ವಿರಾಮ ಉಲ್ಲಂಘನೆ ಆಗಿರ್ತಕ್ಕಂಥದ್ದು ಬಹಳ ಪ್ರಮುಖವಾಗಿ ಸಿಎಂ ಡಿಸಿಎಂ ನಡುವೆ ಸಮನ್ವಯ ಮೂಡಿಸಬೇಕನ್ನುವಂತ ನಿಟ್ಟಿನಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಗಳನ್ನ ಆಯೋಜನೆ ಮಾಡಿ ಕಾಂಗ್ರೆಸ್ ಹೈಕಮಾಂಡ್ ಒಂದಷ್ಟು ಕಸರತ್ತನ್ನ ಮಾಡಿತ್ತು. ಇಬ್ಬರು ಕೂಡ ನಾವು ಒಗ್ಗಟ್ಟಾಗಿದ್ದೇವೆ ಅನ್ನುವಂತ ಸಂದೇಶವನ್ನು ಇನ್ನು ಕೊಟ್ಟರು. ಆದ್ರೆ ಒಂದೇ ದಿನಕ್ಕೆ ಸದನ ಆರಂಭವಾದ ಒಂದೇ ದಿನಕ್ಕೆ ಅದನ್ನೆಲ್ಲ ಹೊಳೆಯಲ್ಲಿ ಹುಣಸೆಯನ್ನು ತೊಳೆದ್ರು ಅಂತಾರಲ್ಲ, ಆ ಒಂದು ವಾರದ ಪ್ರೊಸೆಸ್ ಅನ್ನ ಒಂದೇ ದಿನದಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರು ಆ ಧಕ್ಕೆ ತರುವ ಮೂಲಕ ಒಂದ್ ರೀತಿಯಲ್ಲಿ DK Shivakumar ಬಣದ ಶಾಸಕರನ್ನ ಆಕ್ರೋಶಗೊಳ್ಳುವಂತೆ ಮಾಡಿದ್ರು ಮತ್ತು ಅದಕ್ಕೆ ತಿರುಗೇಟನ್ನು ಕೂಡ ಕೊಟ್ಟರು. ಹೈಕಮಾಂಡ್ ರೀತಿ ಯತೀಂದ್ರ ಸಿದ್ದರಾಮಯ್ಯ ವರ್ತಿಸ್ತಾ ಇದ್ದಾರೆ, ಅದಕ್ಕೆ ಮೊದಲು ಬ್ರೇಕ್ ಹಾಕೊಳ್ಳಿ ಅನ್ನುವಂತ ಒಂದು ತಿರುಗೇಟನ್ನು ಕೂಡ DK Shivakumar ಬಣದವರು ಕೊಟ್ಟರು. ಇದೆಲ್ಲವೂ ಕೂಡ ಒಂದ್ ರೀತಿಯಲ್ಲಿ ಗೊಂದಲ ಆಗ್ತಾ ಇದೆ ಅನ್ನುವಂಥದ್ದು ಕಳೆದ ಎರಡು ದಿನಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೂ ಹೋದಂತೆ ಕಾಣಿಸ್ತು. ಅದಕ್ಕಾಗಿ ಕಾಂಗ್ರೆಸ್ ಹೈಕಮಾಂಡ್ ಮತ್ತೊಂದು ಸ್ಟ್ರಿಕ್ಟ್ ಆಗಿ ಒಂದು ವಾರ್ನಿಂಗ್ ಕೊಡುವ ಮೂಲಕ ನೀವು ಯಾವುದೇ ಕಾರಣಕ್ಕೂ ಈ ತರದ ಹೇಳಿಕೆಗಳನ್ನು ಕೊಡಬಾರದು, ಅಧಿವೇಶನ ಮುಗುವವರೆಗೂ ಸೈಲೆಂಟ್ ಆಗಿರ್ಬೇಕು ಅನ್ನುವಂತ ಒಂದು ಖಡಕ್ ಸೂಚನೆಯನ್ನ ಈಗಾಗಲೇ ಹೈಕಮಾಂಡ್ ನಾಯಕರು ರಾಜ್ಯದ ನಾಯಕರಿಗೆ ಪಾಸ್ ಮಾಡಿದ್ದಾರೆ. ಅದನ್ವಯ ನಿನ್ನೆ ಸಿಎಲ್ಪಿ ಸಭೆಯಲ್ಲೂ ಕೂಡ ಸಿದ್ದರಾಮಯ್ಯ ಅವರು ಎಲ್ಲಾ ಶಾಸಕರಿಗೂ ಒಂದು ಕಿವಿ ಮಾತುಗಳನ್ನು ಹೇಳಿರುವಂತದ್ದು, ಯಾವುದೇ ಗೊಂದಲಗಳಿಲ್ಲ, ಯಾರು ಕೂಡ ಹೇಳಿಕೆಗಳನ್ನ ಕೊಡಬೇಡಿ, ಹೈಕಮಾಂಡ್ ಎಲ್ಲವನ್ನು ನಿರ್ಧಾರ ಮಾಡುತ್ತೆ, ಅಲ್ಲಿವರೆಗೂ ಶಾಂತವಾಗಿರಿ ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟಿರೋದ್ರಿಂದ ಇವತ್ತಿಂದ ಆದ್ರೂ ಕಾಂಗ್ರೆಸ್ ಶಾಸಕರು ಸೈಲೆಂಟ್ ಆಗ್ತಾರ ಅಥವಾ ಮತ್ತೆ ಅದೇ ರಾಗ ಅದೇ ಹಾಡು ಅನ್ನುವಂತೆ ಮತ್ತೆ ಈ ಒಂದು ಧ್ವನಿ ಎತ್ತುವಂತ ಮೂಲಕ, ಅವರವರ ನಾಯಕರ ಮೂಲಕ ಒಂದಷ್ಟು ಧ್ವನಿ ಎತ್ತುವ ಮೂಲಕ ಮತ್ತೆ ಈ ತರದ ಕದನ ವಿರಾಮ ಉಲ್ಲಂಘನೆ ಆಗಿದೆ ಆದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಸೈಲೆಂಟ್ ಆಗಿ ಕೂರುವಂತೆ ನೆಕ್ಸ್ಟ್ ಕಾಣೋದಿಲ್ಲ. ಯಾಕಂದ್ರೆ ಒಂದಷ್ಟು ನೋಟಿಸ್ ಗಳನ್ನ ಕೊಡಬಹುದು ಮತ್ತು ಶೀಘ್ರವಾಗಿ ರಾಜ್ಯದಲ್ಲಿ ಇದ್ದಿರ್ತಕ್ಕಂಥ ಗೊಂದಲಗಳಿಗೆ ಬ್ರೇಕ್ ಹಾಕುವಂತ ಕೆಲಸವನ್ನ ಹತ್ತೊಂಬತ್ತು ಇಪ್ಪತ್ತನೇ ತಾರೀಕಿನ ಬಳಿಕ ಮಾಡುವಂತ ಸಾಧ್ಯತೆಗಳಿದ್ದಾವೆ. ಸದ್ಯಕ್ಕೆ ಕದನ ವಿರಾಮವನ್ನ ಮತ್ತೊಂದು ಸಾರಿ ಘೋಷಣೆ ಆಗಿದೆ. ಆದ್ರೆ ಅದೆಷ್ಟು ದಿನಗಳವರೆಗೆ ನಡೆಯುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಯಾರು ಕೂಡ ಶಾಸಕರು ನಾಯಕರನ್ನ ಮೀರಿ ಹೋಗಿರತಕ್ಕಂಥದ್ದು ಮತ್ತು ನಾಯಕರನ್ನ ಮೀರಿ ಮಾತನಾಡ್ತಾ ಇರ್ತಕ್ಕಂಥದ್ದು. ಆದ್ರಿಂದ ಇದು ಬಹಳ ದಿನ ಕದನ ವಿರಾಮ ಆಗತ್ತೆ ಅನ್ನುವಂಥ ಲೆಕ್ಕಾಚಾರಗಳು ಕಾಣಿಸ್ತಾ ಇಲ್ಲ. ನಾಗೇಂದ್ರ ಬಾಬು.
ಓಕೆ ಬಸವರಾಜ್ ಜಾಯ್ನ್ ಆಗಿದ್ರೆ. ಬಸವರಾಜ್, ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿದ್ದೇ ಯತೀಂದ್ರ ಸಿದ್ದರಾಮಯ್ಯ ಅವರು. ಈಗ ಹೈಕಮಾಂಡ್ ಅವರಿಗೆ ಬಾಯಿ ಮುಚ್ಕೊಂಡು ಇರಿ ಅಂತಂದ್ರೆ ಅವ್ರು ಇರ್ಬೋದು. ಆಲ್ರೆಡಿ ಯುದ್ಧ ನಿಂತೋಗಿತ್ತು, ಒಂದು ಕಲ್ಲಾಕಿ ಮತ್ತೆ ಯುದ್ಧ ಆರಂಭ ಆಗೋಯ್ತು. ಈಗ ಮತ್ತೆ ಅದನ್ನ ತಡೆಯುವಂತ ಪ್ರಯತ್ನ. ಬಸವರಾಜ್.
ಸಿಎಂ ಪುತ್ರ ಯತೀಂದ್ರ ಅವರಿಂದ ಈ ಕದನ ವಿರಾಮ ಉಲ್ಲಂಘನೆ ಆಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಸಿಎಂ ಡಿಸಿಎಂ ನಡುವೆ ಸಮನ್ವಯ ಮೂಡಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಗಳನ್ನ ಆಯೋಜನೆ ಮಾಡಿ ಕಾಂಗ್ರೆಸ್ ಹೈಕಮಾಂಡ್ ಒಂದಷ್ಟು ಕಸರತ್ತನ್ನ ಮಾಡಿತ್ತು. ಇಬ್ಬರು ಕೂಡ ನಾವು ಒಗ್ಗಟ್ಟಾಗಿದ್ದೇವೆ ಅನ್ನುವಂತ ಸಂದೇಶವನ್ನ ಇನ್ನು ಕೊಟ್ಟರು. ಆದ್ರೆ ಒಂದೇ ದಿನಕ್ಕೆ, ಸದನ ಆರಂಭವಾದ ಒಂದೇ ದಿನಕ್ಕೆ ಅದನ್ನೆಲ್ಲ ಹೊಳೆಯಲ್ಲಿ ಹುಣಸೆಯನ್ನು ತೊಳೆದ್ರು ಅಂತಾರಲ್ಲ, ಆ ಒಂದು ವಾರದ ಪ್ರೊಸೆಸ್ ಅನ್ನ ಒಂದೇ ದಿನದಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರು ಆ ಧಕ್ಕೆ ತರುವ ಮೂಲಕ ಒಂದ್ ರೀತಿಯಲ್ಲಿ DK Shivakumar ಬಣದ ಶಾಸಕರನ್ನ ಆಕ್ರೋಶಗೊಳ್ಳುವಂತೆ ಮಾಡಿದ್ರು ಮತ್ತು ಅದಕ್ಕೆ ತಿರುಗೇಟನ್ನು ಕೂಡ ಕೊಟ್ಟರು. ಹೈಕಮಾಂಡ್ ರೀತಿ ಯತೀಂದ್ರ ಸಿದ್ದರಾಮಯ್ಯ ವರ್ತಿಸ್ತಾ ಇದ್ರೆ ಅದಕ್ಕೆ ಮೊದಲು ಬ್ರೇಕ್ ಹಾಕೊಳ್ಳಿ ಅನ್ನುವಂತ ಒಂದು ತಿರುಗೇಟನ್ನು ಕೂಡ DK Shivakumar ಬಣದವರು ಕೊಟ್ಟರು. ಇದೆಲ್ಲವೂ ಕೂಡ ಒಂದ್ ರೀತಿಯಲ್ಲಿ ಗೊಂದಲ ಆಗ್ತಾ ಇದೆ ಅನ್ನುವಂಥದ್ದು ಕಳೆದ ಎರಡು ದಿನಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೂ ಹೋದಂತೆ ಕಾಣಿಸ್ತು. ಅದಕ್ಕಾಗಿ ಕಾಂಗ್ರೆಸ್ ಹೈಕಮಾಂಡ್ ಮತ್ತೊಂದು ಸ್ಟ್ರಿಕ್ಟ್ ಆಗಿ ಒಂದು ವಾರ್ನಿಂಗ್ ಕೊಡುವ ಮೂಲಕ ನೀವು ಯಾವುದೇ ಕಾರಣಕ್ಕೂ ಈ ತರದ ಹೇಳಿಕೆಗಳನ್ನು ಕೊಡಬಾರದು, ಅಧಿವೇಶನ ಮುಗುವವರೆಗೂ ಸೈಲೆಂಟ್ ಆಗಿರ್ಬೇಕು ಅನ್ನುವಂತ ಒಂದು ಖಡಕ್ ಸೂಚನೆಯನ್ನ ಈಗಾಗಲೇ ಹೈಕಮಾಂಡ್ ನಾಯಕರು ರಾಜ್ಯದ ನಾಯಕರಿಗೆ ಪಾಸ್ ಮಾಡಿದ್ದಾರೆ. ಅದನ್ವಯ ನಿನ್ನೆ ಸಿಎಲ್ಪಿ ಸಭೆಯಲ್ಲೂ ಕೂಡ ಸಿದ್ದರಾಮಯ್ಯ ಅವರು ಎಲ್ಲಾ ಶಾಸಕರಿಗೂ ಒಂದು ಕಿವಿ ಮಾತುಗಳನ್ನು ಹೇಳಿರುವಂತದ್ದು, ಯಾವುದೇ ಗೊಂದಲಗಳಿಲ್ಲ, ಯಾರು ಕೂಡ ಹೇಳಿಕೆಗಳನ್ನ ಕೊಡಬೇಡಿ, ಹೈಕಮಾಂಡ್ ಎಲ್ಲವನ್ನು ನಿರ್ಧಾರ ಮಾಡುತ್ತೆ, ಅಲ್ಲಿವರೆಗೂ ಶಾಂತವಾಗಿರಿ ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟಿರೋದ್ರಿಂದ ಇವತ್ತಿಂದ ಆದ್ರೂ ಕಾಂಗ್ರೆಸ್ ಶಾಸಕರು ಸೈಲೆಂಟ್ ಆಗ್ತಾರ ಅಥವಾ ಮತ್ತೆ ಅದೇ ರಾಗ ಅದೇ ಹಾಡು ಅನ್ನುವಂತೆ ಮತ್ತೆ ಈ ಒಂದು ಧ್ವನಿ ಎತ್ತುವಂತ ಮೂಲಕ ಅವರವರ ನಾಯಕರ ಮೂಲಕ ಒಂದಷ್ಟು ಧ್ವನಿ ಎತ್ತುವ ಮೂಲಕ ಮತ್ತೆ ಈ ತರದ ಕದನ ವಿರಾಮ ಉಲ್ಲಂಘನೆ ಆಗಿದೆ ಆದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಸೈಲೆಂಟ್ ಆಗಿ ಕೂರುವಂತೆ ನೆಕ್ಸ್ಟ್ ಕಾಣೋದಿಲ್ಲ. ಯಾಕಂದ್ರೆ ಒಂದಷ್ಟು ನೋಟಿಸ್ ಗಳನ್ನ ಕೊಡಬಹುದು ಮತ್ತು ಶೀಘ್ರವಾಗಿ ರಾಜ್ಯದಲ್ಲಿ ಇದ್ದಿರ್ತಕ್ಕಂಥ ಗೊಂದಲಗಳಿಗೆ ಬ್ರೇಕ್ ಹಾಕುವಂತ ಕೆಲಸವನ್ನ ಹತ್ತೊಂಬತ್ತು ಇಪ್ಪತ್ತನೇ ತಾರೀಕಿನ ಬಳಿಕ ಮಾಡುವಂತ ಸಾಧ್ಯತೆಗಳಿದ್ದಾವೆ. ಸದ್ಯಕ್ಕೆ ಕದನ ವಿರಾಮವನ್ನ ಮತ್ತೊಂದು ಸಾರಿ ಘೋಷಣೆ ಆಗಿದೆ. ಆದ್ರೆ ಅದೆಷ್ಟು ದಿನಗಳವರೆಗೆ ನಡೆಯುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಯಾರು ಕೂಡ ಶಾಸಕರು ನಾಯಕರನ್ನ ಮೀರಿ ಹೋಗಿರತಕ್ಕಂಥದ್ದು ಮತ್ತು ನಾಯಕರನ್ನ ಮೀರಿ ಮಾತನಾಡ್ತಾ ಇರ್ತಕ್ಕಂಥದ್ದು. ಆದ್ರಿಂದ ಇದು ಬಹಳ ದಿನ ಕದನ ವಿರಾಮ ಆಗತ್ತೆ ಅನ್ನುವಂಥ ಲೆಕ್ಕಾಚಾರಗಳು ಕಾಣಿಸ್ತಾ ಇಲ್ಲ. ನಾಗೇಂದ್ರ ಬಾಬು.
ಓಕೆ ಬಸವರಾಜ್.